ಹರೇ ಕೃಷ್ಣ. ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಇಂದು ನಾವು ಸಾಯಿ ಮಂದಿರದಲ್ಲಿ ಒಂದು ಸತ್ಸಂಗದಲ್ಲಿ ಭಾಗಿಯಾಗಿದ್ದೇವೆ. ಇಂದು ನಾವು ವೈಕುಂಠ ಏಕಾದಶಿಯ ಮಹತ್ವವನ್ನು ತಿಳಿಯಲು ಪ್ರಯತ್ನ ಪಡೋಣ. ವೈಕುಂಠ ಏಕಾದಶಿ ಏನು ಹೀಗಂದರೆ ಏನು ಇದರ ಅರ್ಥ? ನಾವು ಅರ್ಥವನ್ನು ತಿಳಿದು ಏಕಾದಶಿ ವ್ರತವನ್ನು ಮಾಡಿದರೆ ಇನ್ನೂ ಹೆಚ್ಚು ಫಲ ನಮಗೆ ಸಿಗುತ್ತದೆ. ಇನ್ನು ವೈಕುಂಠ ಅಂದರೆ ಏನು ಅಂದರೆ, ಕುಂಠ ಅಂದರೆ ಆತಂಕ, ವೈಕುಂಠ ಅಂದರೆ ಆತಂಕ ಇಲ್ಲದೇ ಇರುವುದು. ಆತಂಕ ಎಲ್ಲಿ ಇರೋದಿಲ್ವೋ ಅದೇ ವೈಕುಂಠ. ವೈಕುಂಠ ಅಂದರೆ ಒಂದು ಆಧ್ಯಾತ್ಮ ಜಗತ್ತು. ಈ ಜಗತ್ತು ನಾಶವಾಗುತ್ತೆ. ನಾವಿರೋದೆಲ್ಲ ಇಲ್ಲಿ ನಾಶವಾಗುವ ಜಗತ್ತಿನಲ್ಲಿ ನಮ್ಮಂಥ ಸಾಮಾನ್ಯ ಮನುಷ್ಯರು, ಪ್ರಾಣಿ ಪಕ್ಷಿಗಳು, ಕ್ರಿಮಿಕೀಟಗಳು ಈ ಜಗತ್ತಿನಲ್ಲಿ ನಾವಿರ್ತೀವಿ. ಈ ಜಗತ್ತು ನಾಶವಾಗಿ ಹೋಗುತ್ತೆ. ಆದರೆ ವೈಕುಂಠಕ್ಕೆ ಅಧಿಪತಿ ವೆಂಕಟೇಶ್ವರ. ಆತ ನಾಶವಾಗುವುದಿಲ್ಲ, ಆ ಲೋಕವೂ ನಾಶವಾಗುವುದಿಲ್ಲ. ಅಂತಹ ಲೋಕಕ್ಕೆ ನಾವು ಹೋಗಬೇಕು ಅಂತ ಹೇಳಿ ಈ ದಿನ ನಾವು ತಯಾರಿ ಮಾಡಿಕೊಳ್ಳೋದು. ಆ ಲೋಕಕ್ಕೆ ಹೋದರೆ ಮತ್ತೆ ಪುನಃ ಜನನ ಮರಣಗಳ ಜಂಜಾಟವೇ ಇಲ್ಲ. ಈ ಜನ್ಮ ದುಃಖ ಜರಾ ವ್ಯಾಧಿಗಳಿಂದ ಮುಕ್ತಿ ಪಡಿಬೇಕಂದ್ರೆ ವೈಕುಂಠಕ್ಕೆ ಹೋಗಬೇಕು. ಈ ವೈಕುಂಠದಲ್ಲಿ ನಮಗೆ ಶ್ರೀಮನ್ನಾರಾಯಣ ಇಂದು ಏಕಾದಶಿಯ ದಿನ ಉತ್ತರ ದಿಕ್ಕಿಗೆ ನಿಂತು ತನ್ನ ಭಕ್ತರನ್ನು ಸ್ವಾಗತಿಸ್ತಾನೆ. ಈಗ ನಾವು ಯಾರಾದರೂ ನಮ್ಮ ಪ್ರಿಯ ಜನರು ಬಂದರೆ ಹೇಗೆ ಬಾಗಿಲವರೆಗೆ ಹೋಗಿ ಅವರನ್ನು ಸ್ವಾಗತಿಸ್ತೇವೆಯೋ ಹಾಗೆ ತನ್ನ ಭಕ್ತರು ಬರುವರೆಂದು ಶ್ರೀಮನ್ನಾರಾಯಣ ಉತ್ತರ ದಿಕ್ಕಿನ ಬಾಗಿಲಿಗೆ ನಿಂತು ತನ್ನ ಭಕ್ತರನ್ನು ಸ್ವಾಗತಿಸ್ತಾನೆ. ಎಷ್ಟು ಪ್ರೀತಿ ಆ ನಾರಾಯಣನಿಗೆ ತನ್ನ ಭಕ್ತರ ಮೇಲೆ. ಇಂತಹ ಏಕಾದಶಿಯನ್ನು ನಾವು ಹೇಗೆ ಮಾಡಬೇಕು? ಇನ್ನೊಂದು ಏಕಾದಶಿ ಅಂದರೆ ಏನು? ಹಾಗಾದರೆ ಈಗ ನಾವು ವ್ರತಗಳನ್ನು ಮಾಡ್ತೀವಿ. ವರಮಹಾಲಕ್ಷ್ಮಿ ವ್ರತ, ಅನಂತ ಚತುರ್ಥಿ ವ್ರತ, ವೈಭವಲಕ್ಷ್ಮಿ ವ್ರತ, ಏನೋ ಸುಮಾರು ವ್ರತಗಳನ್ನು ಮಾಡ್ತೀವಿ. ಈ ವ್ರತಗಳನ್ನು ನಾವು ಯಾಕೆ ಮಾಡ್ತೀವಿ? ಕೆಲವು ವ್ರತಗಳನ್ನು ಪಾಪ ಪರಿಹಾರ ಮಾಡಿಕೊಳ್ಳಿಕ್ಕೆ, ಕೆಲವೊಂದನ್ನು ಪುಣ್ಯ ಸಂಪಾದನೆ ಮಾಡಲಿಕ್ಕೆ, ಮತ್ತು ಕೆಲವು ನಮಗೆ ನಾವು ನಮ್ಮ ಮನದ ಅಭಿಲಾಷೆಗಳನ್ನು ಪೂರ್ಣಗೊಳಿಸೋದಕ್ಕೆ. ನಾವು ಏನಾದರೂ ಬೇಡ್ತಾ ಇರ್ತೀವಲ್ವ ಭಗವಂತನ ಹತ್ರ, ನಮಗೆ ಅದು ಬೇಕು ಇದು ಬೇಕು, ಅದು ಕೊಡು ಇದು ಕೊಡು, ನಿನಗೆ ಹಾಗೆ ಪೂಜೆ ಮಾಡ್ತೀವಿ ಹೀಗೆ ಪೂಜೆ ಮಾಡ್ತೀವಿ, ಏನೋ ನಮ್ಮ ಲೀಸ್ಟ್ ತುಂಬ ದೊಡ್ಡದಿರುತ್ತೆ, ಅದನ್ನೆಲ್ಲ ಬೇಡೋದಕ್ಕೋಸ್ಕರ ಒಂದು ವ್ರತ. ಹೀಗೆ ಒಂದೊಂದು ವ್ರತ, ಒಂದೊಂದು ಪೂಜೆ, ಒಂದೊಂದು ನಮ್ಮ ಇಚ್ಛೆ ಅನುಸಾರ ಮಾಡ್ತಾ ಇರ್ತೀವಿ. ಆದರೆ ಈ ಏಕಾದಶಿ ವ್ರತಗಳನ್ನು ಮಾಡುವುದರಿಂದ ಇವೆಲ್ಲ ಫಲಗಳು ಒಂದರಲ್ಲೇ ನಮಗೆ ಸಿಗುತ್ತೆ. ಅಷ್ಟು ಮುಖ್ಯವಾದ ವ್ರತ ಈ ಏಕಾದಶಿ ವ್ರತ. ಹಾಗಾದರೆ ಈ ಏಕಾದಶಿ ಅಂದರೆ ಏನು, ಯಾರು ಅಂತ ತಿಳಿಯೋಣ. ಏಕಾದಶಿ ಅಂತಂದರೆ ಒಮ್ಮೆ ಹಿಂದೆ ಮುರ ಎಂಬ ರಾಕ್ಷಸನಿದ್ದ. ಆ ರಾಕ್ಷಸ ಮೊದಲೇ ಗೊತ್ತಲ್ವ, ರಾಕ್ಷಸರ ಸ್ವಭಾವ ದೇವತೆಗಳನ್ನು ತೊಂದರೆ ಕೊಡೋದು, ದೇವತೆಗಳನ್ನು ಅಲ್ಲಿಂದ ಓಡಿಸೋದು, ಅವರ ಸ್ಥಾನಗಳನ್ನು ರಾಕ್ಷಸರು ವಶಪಡಿಸಿಕೊಳ್ಳೋದು. ಈ ಮುರ ರಾಕ್ಷಸನು ಹಾಗೆ ದೇವತೆಗಳಿಗೆ ತುಂಬ ತೊಂದರೆ ಕೊಡ್ತಾ ಇದ್ದ. ಆ ರೀತಿ ತೊಂದರೆ ಕೊಡುವಾಗ ದೇವತೆಗಳು ಮುರನ ಜೊತೆಗೆ ಯುದ್ಧ ಮಾಡ್ತಾರೆ. ಆದರೆ ಮುರ ತುಂಬ ಬಲಶಾಲಿ, ದೇವತೆಗಳಿಂದ ಯುದ್ಧ ಮಾಡೋದಕ್ಕೆ ಆಗೋದೇ ಇಲ್ಲ. ಆಗ ಎಲ್ಲ ದೇವತೆಗಳು ನಾರಾಯಣನ ಹತ್ರ ಬರ್ತಾರೆ. ನಾರಾಯಣನ ಹತ್ರ ಬಂದು ಹೇಳ್ತಾರೆ, ಮುರನ ಉಪದ್ರವ ತುಂಬ ಜಾಸ್ತಿ ಆಗಿದೆ, ನಮಗೆ ಇದರಿಂದ ಮುಕ್ತಿಯನ್ನು ಕರುಣಿಸಿ ಅಂತ ಹೇಳಿ. ಸರಿ, ನಾರಾಯಣ ಮುರನ ಜೊತೆಗೆ ಯುದ್ಧ ಮಾಡ್ತಾರೆ. ಸುಮಾರು ದಿನಗಳು ಯುದ್ಧ ನಡೆಯುತ್ತೆ, ತುಂಬ ಕಾಲ ಯುದ್ಧ ನಡೆಯುತ್ತೆ. ಆದರೆ ನಡುವೆ ಸ್ವಲ್ಪ ನಾರಾಯಣಿಗೆ ಸುಸ್ತು ಅನಿಸುತ್ತೆ. ತುಂಬ ಯುದ್ಧ ಮಾಡಿ ಮಾಡಿ ಸುಸ್ತಾಗಿದೆ ಅಂತ ಹೇಳಿ ಒಂದು ಗುಹೆಯಲ್ಲಿ ವಿಶ್ರಾಂತಿ ಪಡೆಯಲು ಅಂತ ಹೇಳಿ ನಾರಾಯಣ ಹೋಗ್ತಾರೆ. ಮುರ ಯೋಚಿಸ್ತಾನೆ, ಈಗ ನಾರಾಯಣನಿಗೆ ಸುಸ್ತಾಗಿದೆ, ವಿಶ್ರಾಂತಿ ಪಡೀತಾ ಇದ್ದಾರೆ, ಈಗ ಇವರನ್ನು ಇಲ್ಲೇ ಸಂಹಾರ ಮಾಡಲು ಸುಲಭ ಅಂತ ಹೇಳಿ ಮುರ ನಾರಾಯಣನನ್ನು ಸಂಹಾರ ಮಾಡಲು ಬರ್ತಾರೆ. ಆ ಮುರ ಬಂದ ತಕ್ಷಣ ನಾರಾಯಣನ ಶರೀರದಿಂದ ಒಂದು ತೇಜಸ್ಸು, ಒಂದು ಕಾಂತಿ ಹೊರಗೆ ಬರುತ್ತೆ. ಆ ಕಾಂತಿ ಒಂದು ಸ್ತ್ರೀ ರೂಪವನ್ನು ತಾಳಿ ಮುರನ ಜೊತೆಗೆ ಯುದ್ಧ ಮಾಡುತ್ತೆ, ಮುರನನ್ನು ಸಂಹಾರ ಮಾಡುತ್ತೆ ಆ ಶಕ್ತಿ. ನಾರಾಯಣ ಎದ್ದು ನೋಡ್ತಾರೆ, ಮುರ ಸತ್ತು ಬಿದ್ದಿದ್ದಾನೆ. ಅರೆ, ಯಾರು ಸಾಯಿಸಿದ್ದು ಮುರನನ್ನು ಅಂತ ಹೇಳಿ ನೋಡಿದಾಗ ಅಲ್ಲಿ ಒಬ್ಬ ಸ್ತ್ರೀ ಇರ್ತಾಳೆ. ಹೇಳ್ತಾಳೆ, ಪ್ರಭು, ನಾನೇ ಮುರನನ್ನು ಸಂಹಾರ ಮಾಡಿದ್ದು ಅಂತ ಹೇಳಿ. ಸರಿ, ನಿನಗೇನು ವರ ಬೇಕು ಕೇಳು ಅಂತಾನೆ ನಾರಾಯಣ. ಆಗ ಆ ಸ್ತ್ರೀ ಹೇಳ್ತಾಳೆ, ನನಗೇನು ಬೇಡ, ಈ ದಿನ ಈ ದಿವಸ ನಿನ್ನನ್ನು ಯಾರು ಸ್ಮರಣೆ ಮಾಡ್ತಾರೋ, ಯಾರು ಧ್ಯಾನ ಜಪತಪಗಳನ್ನು ಮಾಡ್ತಾರೋ ಅಂಥವರಿಗೆ ನೀನು ವೈಕುಂಠ ಲೋಕವನ್ನು ಕರುಣಿಸು ಅಂತ ಕೇಳ್ತಾಳೆ.
ಸಂತೃಪ್ತನಾದ ನಾರಾಯಣ ಆಕೆಯನ್ನು ಏಕಾದಶಿ ಅಂತ ಹೆಸರಿಟ್ಟು ಏಕಾದಶಿ ಆಕೆಯ ಹೆಸರಿನಲ್ಲಿಯೇ ಈ ಏಕಾದಶಿಯ ವ್ರತಗಳನ್ನು ಮಾಡೋದು. ಇಂತಹ ಏಕಾದಶಿ ವ್ರತವನ್ನು ನಾವು ಮಾಡಿದಾಗ ನಮ್ಮ ಮನದ ಸಕಲ ಕಾಮನೆಗಳು ಪೂರ್ಣವಾಗುತ್ತವೆ. ಮತ್ತು ಹೆಚ್ಚು ಹೆಚ್ಚು ನಾಮಸ್ಮರಣೆಯನ್ನು ಈ ದಿನ ನಾವೀಗ ಇಷ್ಟೊತ್ತು ಮಾಡಿದ್ವಲ್ವ, ವಿಷ್ಣು ಸಹಸ್ರನಾಮ, ಗಣೇಶ ಅಥರ್ವ, ವಿಷ್ಣು ಅಷ್ಟೋತ್ತರ ಇವೆಲ್ಲ ಮಾಡಿದ್ವಿ. ಇದೆಲ್ಲ ನಾರಾಯಣನನ್ನು ಸಂತೃಪ್ತಿಪಡಿಸಲು. ನೀನು ಹಂಗಿದೆಯಾ, ನೀ ಹೀಗಿದೆಯಾ, ನೀ ಚೆನ್ನಾಗಿದೆಯಾ, ನೀನು ಸೀರೆ ಉಟ್ಟಿದ್ದು ಚೆನ್ನಾಗಿದೆ, ನೀನು ಹಾಕ್ಕೊಂಡಿದ್ದ ಒಡವೆ ಚೆನ್ನಾಗಿದೆ ಅಂತ ಹೇಳಿ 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 ಉಬ್ಬಿಸ್ತೀವಲ್ವ, ಹಾಗೆ ನಾರಾಯಣನಿಗೂ ಸಹ ನೀನು ತುಂಬ ಒಳ್ಳೆಯವನು, ನೀನು ತುಂಬ ಉಪಕಾರ ಮಾಡೋನು, ನೀನು ತುಂಬ ದಯಾಳು, ಹೀಗೆ ಆತನನ್ನು ಹೊಗಳಿ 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 ಆತನನ್ನು ಸಂತೃಪ್ತಿಪಡಿಸೋದು ಈ ಏಕಾದಶಿಯ ದಿನ. ಸಹಸ್ರನಾಮಗಳನ್ನು ಹೇಳಿ ನಾರಾಯಣನನ್ನು ಸಂತೃಪ್ತಿಪಡಿಸೋದು. ಇನ್ನು ಈ ಏಕಾದಶಿ ವ್ರತವನ್ನು ಹೇಗೆ ಮಾಡಬೇಕು ಅಂತ ತುಂಬ ಜನರಿಗೆ ಕನ್ಫ್ಯೂಸ್, ಗೊಂದಲಗಳು. ಅಯ್ಯೋ ಇಲ್ಲ ರೀ, ನಮಗೆ ಆಗೋದಿಲ್ಲ ವ್ರತ ಮಾಡಲಿಕ್ಕೆ, ಉಪ್ಪು ಇಲ್ಲದೆ ಹೇಗಿರೋದು, ನಾವು ದಿನ BP ಮಾತ್ರೆ ತಗೋತೀವಿ, ನಮಗೆ ಶುಗರ್ ಇದೆ, ನಾವು ಏನು ತಿಂದೇ ಇದ್ದರೆ ನಡೆಯೋದೇ ಇಲ್ಲ. ಈಗ ನಮಗೆ ಆಹಾರಕ್ಕಿಂತಲೂ ಗುಳಿಗೆ ಪೆಟ್ಟಿಗೆ ಭಾರನೇ ಜಾಸ್ತಿ ಇದೆ. ಹಾಗಾಗಿ ಪ್ರತಿದಿನ ನಾವು ಎದ್ದ ತಕ್ಷಣ ಗುಳಿಗೆ ಇಲ್ಲದೆ ಜೀವನ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋ ಮಟ್ಟಕ್ಕೆ ನಾವು ಬಂದಿದ್ದೀವಿ. ಅದೆಲ್ಲ ಗೊಂದಲಗಳನ್ನು ಬಿಡಿ, ನಿಮಗೆ ಹೇಗೆ ಅನುಕೂಲವಾಗುತ್ತೋ ಆ ಥರ ನೀವು ಉಪವಾಸ ವ್ರತಗಳನ್ನು ಮಾಡಿ. ಏನು ಸಾಧ್ಯವಾದಷ್ಟು ಕಡಿಮೆ ಆಹಾರವನ್ನು ಸ್ವೀಕರಿಸಿ. ನೀವು ನಿಮಗೇನು ಅನುಕೂಲ ಇದೆ ಅದನ್ನು ಸ್ವೀಕರಿಸಿ, ಅದೇ ಇದೆ ಅಂತ ಅಲ್ಲ, ಆದರೆ ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆ ಆಹಾರವನ್ನು ಸ್ವೀಕರಿಸಿ ಹೆಚ್ಚು ಹೆಚ್ಚು ಭಗವಂತನ ನಾಮಸ್ಮರಣೆಯನ್ನು ಮಾಡಿ. ತಿನ್ನೋದು ಕಡಿಮೆ ಮಾಡಬೇಕು, ನಾಮಸ್ಮರಣೆ ಹೆಚ್ಚಿಗೆ ಮಾಡಬೇಕು, ಜೊತೆಗೆ ಮಾತು ಸಹ ಕಡಿಮೆ ಮಾಡಬೇಕು. ಹೆಚ್ಚಿಗೆ ಮಾತಾಡಬಾರ್ದು, ಹೆಚ್ಚಿಗೆ ತಿನ್ನಬಾರ್ದು, ಕೇವಲ ಭಗವಂತನ ನಾಮಸ್ಮರಣೆಯೊಂದೇ ಆತನಿಗೆ ಶ್ರೇಷ್ಠ. ಅದು ಶ್ರದ್ಧೆಯಿಂದ, ಭಕ್ತಿಯಿಂದ, ಬೇಜಾರದಿಂದಲ್ಲ. ಅಯ್ಯೋ ಇವತ್ತು ನಾಮಸ್ಮರಣೆ ಮಾಡಂತ ಹೇಳಿದ್ದಾರೆ, ತಿನ್ನಬಾರ್ದು ಅಂತ ಹೇಳಿದ್ದಾರೆ, ನಾವು ತಿನ್ನಬಾರ್ದು ಅಂತ ಹೇಳಿರ್ತೀವಿ, ಆದರೆ ಮನೆಗಿರೋರೆಲ್ಲರೂ ಹೋಟ್ಲಿಗೆ ಹೋಗಿ ತಿಂತಿರ್ತಾರೆ. ಅಯ್ಯೋ ಅವ್ರು ಹೋಟ್ಲಿಗೆ ಹೋಗಿ ತಿಂತಾ ಇದ್ದಾರೆ, ಇಡ್ಲಿ ವಡೆ ತಿಂತಿದ್ದಾರೆ, ದೋಸೆ ತಿಂತಿದ್ದಾರೆ, ಛೇ ನಂದಿವತ್ತು ಉಪವಾಸ ಇದೆ, ನಾನೇ ಹೋಗೋ ಹಾಗಿಲ್ಲ ಅಂತ ನೀವು ಅಂದ್ಕೊಂಡ್ರೆ ನೀವು ಉಪವಾಸ ಮಾಡಿನೂ ವ್ಯರ್ಥ. ಯಾಕೆಂದರೆ ನಿಮ್ಮ ಮನಸ್ಸಾಗಲೇ ಹೋಟ್ಲಿಗೆ ಹೋಗಿ ತಿಂದುಬಿಟ್ಟಿರುತ್ತೆ, ಆ ದೋಸೆ ವಡೆ ರುಚಿ ನಿಮ್ಮ ನಾಲಿಗೆಯಲ್ಲಿ ಬಂದುಬಿಟ್ಟಿರುತ್ತೆ. ನೀವು ಅದು ತಿಂದ ಹಾಗೇ ಬಾಯಿಂದ ತಿಂದೇ ಇದ್ದರೂ ಮಾನಸಿಕವಾಗಿ ನೀವು ತಿಂದ ಹಾಗೆ ಆಗುತ್ತೆ. ಅದಕ್ಕೋಸ್ಕರ ನೀವು ಅಯ್ಯೋ ಇವತ್ತು ವ್ರತ ಮಾಡಬೇಕಲ್ಲ, ಉಪವಾಸ ಇರಬೇಕಲ್ಲ ಅಂತ ಬೇಜಾರದಿಂದ ಮಾಡಬೇಡಿ. ನೀವು ಏನೇ ಮಾಡಿ ಮನಸ್ಸಿನಿಂದ ಮಾಡಿ. ಅದಕ್ಕೆ ಹೇಳ್ತಾನೆ ಭಗವಂತ ಕೃಷ್ಣ ಹೇಳ್ತಾನೆ ಭಗವದ್ಗೀತೆಯಲ್ಲಿ, ನಿನ್ನ ಕರ್ಮವನ್ನು ನೀನು ಪ್ರೀತಿಯಿಂದ ಮಾಡು ಅಂತ ಹೇಳಿ. ಯಾವುದೇ ಕರ್ಮ ಇರಲಿ, ತಿನ್ನೋದು ಕರ್ಮನೇ, ಆ ಒಂದು ಕರ್ಮವನ್ನು ಪ್ರೀತಿಯಿಂದ ಮಾಡಿ, ಉಪವಾಸವನ್ನು ಪ್ರೀತಿಯಿಂದ ಮಾಡಿ. ಇಂತಹ ಒಳ್ಳೆಯ ಅವಕಾಶ ನನಗೆ ಸಿಕ್ಕಿದೆ, ನಾನು ಈ ಒಂದು ಒಳ್ಳೆಯ ಅವಕಾಶವನ್ನು ಸದುಪಯೋಗ ಪಡಿಸ್ಕೋಬೇಕು, ನಾನು ಇದನ್ನು ಮಾಡಬೇಕು ಅಂತ ಹೇಳಿ ಶ್ರದ್ಧೆಯಿಂದ, ಭಕ್ತಿಯಿಂದ, ಪ್ರೀತಿಯಿಂದ ಮಾಡೋಣ. ಮತ್ತು ಇನ್ನು ತಿನ್ನೋ ವಿಚಾರಕ್ಕೆ ಬಂದರೆ, ಭಗವಂತನಿಗೆ ನಾವು ಏನನ್ನು ಅರ್ಪಿಸ್ತೀವಿ? ನಾವು ಏನೇ ತಿಂದರೂ ಸಹ ಸ್ವಲ್ಪ ಕಡಿಮೆ ತಿಂದು ಮಾತು ಕಡಿಮೆ ಮಾಡಿ ಮನಸ್ಸಿನಲ್ಲಿ ನಮ್ಮ ಒಳಗಿರುವ ಕೆಟ್ಟ ಸ್ವಭಾವಗಳನ್ನೆಲ್ಲ, ಕೆಟ್ಟ ಗುಣಗಳನ್ನೆಲ್ಲ ಭಗವಂತನಿಗೆ ಅರ್ಪಿಸೋಣ. ಇಂದು ನಾನು ಕೋಪ ಮಾಡ್ಕೊಳ್ಳೋದಿಲ್ಲ, ಇಂದು ನಾನು ಯಾರಿಗೂ ಏನು ಬೈಯೋದಿಲ್ಲ, ಯಾರ ಮೇಲೂ ನಾನು ಸಿಟ್ಟು ಮಾಡ್ಕೊಳ್ಳೋದೇ ಇಲ್ಲ, ಈ ಥರ ಒಂದು ಏನಾದರೂ ಒಂದು ವ್ರತ ಹಿಡೀರಿ, ಆ ವ್ರತವನ್ನು ಮಾಡಿ. ಆ ವ್ರತದಿಂದ ನಿಮಗೆ ಸಾಯಂಕಾಲದ ತನಕ ವ್ರತ ಮಾಡಿದಾಗ, ನೀವು ಉಪವಾಸ ಮಾಡಿದಾಗ ಎಷ್ಟು ಪುಣ್ಯ ಬರುತ್ತೋ ಅಷ್ಟೇ ಪುಣ್ಯ ಬರುತ್ತೆ. ನಾ ಹೇಳ್ತಾ ಇದ್ದೀನಿ ಅಂತ ಫೋರ್ಸೆಬಲ್ ಮಾಡಬೇಡಿ, ಪ್ರೀತಿಯಿಂದ ಮಾಡಿ ಮಾಡಿ ನೋಡಿ ಒಂದು ಸಲ. ಈಗ ನಾನಿವತ್ತು ಯಾರ ಮೇಲೂ ಸಿಟ್ಟಾಗೋದಿಲ್ಲ, ನಾನಿವತ್ತು ಯಾರಿಗೂ ಬೈಯೋದಿಲ್ಲ. ಬೈಯೋದಿಲ್ಲ ಅಂದರೆ ಜೋರಾಗಿ ಅಲ್ಲ, ಮನಸ್ಸಿನಲ್ಲಿಯೂ ಸಹ. ಯಾಕಂದರೆ ನಮ್ಮ ಲೆಕ್ಕಗಳನ್ನು, ಕ್ಷಣ ಕ್ಷಣದ ಲೆಕ್ಕಗಳನ್ನು ಭಗವಂತ ಇಟ್ಟಿರ್ತಾನೆ. ಅದಕ್ಕೋಸ್ಕರ ನಾವು ಮನಸ್ಸಿನಲ್ಲಿಯೂ ಸಹ ಯಾರನ್ನೂ ಬೈಯದೆ ಎಲ್ಲವನ್ನು ಭಗವಂತನ ನಾಮವೆಂದೇ ತಿಳಿದು ಎಲ್ಲವನ್ನು ಭಗವಂತನಿಗೆ ಅರ್ಪಿಸಿ, ಇಂದು ಇಂಥ ಒಳ್ಳೆಯ ಅವಕಾಶವನ್ನು ಕೊಟ್ಟ ಭಗವಂತ ನಿನಗೆ ಧನ್ಯವಾದಗಳು ಅಂತ ಹೇಳಿ ವ್ರತವನ್ನು ಮಾಡಿದರೆ ಅದೇ ಭಗವಂತನಿಗೆ ಪ್ರೀತಿ, ಅದೇ ಮಹಾ ಶ್ರೇಷ್ಠ ವ್ರತ ಆಗುತ್ತೆ. ಇನ್ನು ಈ ವ್ರತದ ಬಗ್ಗೆ ಒಂದು ಕಥೆ ಇದೆ. ಈ ಕಥೆ ಅಂದರೆ ಇದು ಭೀಷ್ಮ ಪಿತಾಮಹರು ಯುಧಿಷ್ಠಿರನಿಗೆ ಹೇಳಿದ್ದು. ಒಂದು ದೊಡ್ಡ ಬಾವಿ ಇರುತ್ತೆ. ಆ ಬಾವಿಯಲ್ಲಿ ಒಂದು ಗೋಸುಂಬೆ, ಗೊತ್ತಲ್ಲ ಗೋಸುಂಬೆ ಅಂದರೆ ಕ್ಷಣ ಕ್ಷಣಕ್ಕೆ ಬಣ್ಣ ಬದಲಾಯಿಸೋ ಗೋಸುಂಬೆ ಅಂತಾರಲ್ಲ, ಅಂಥದ್ದೊಂದು ಗೋಸುಂಬೆ ಇರುತ್ತೆ. ಆ ಗೋಸುಂಬೆ ಬಾವಿಯಲ್ಲಿ ಇದ್ದದ್ದನ್ನು ಕೆಲವು ಜನ ನೋಡಿಬಿಡ್ತಾರೆ. ಆ ಜನ ನೋಡಿದಾಗ, ಅಯ್ಯೋ ಇದು ಗೋಸುಂಬೆ ಬಾವಿಯಲ್ಲಿದೆ, ನೀರೆಲ್ಲ ಕೆಟ್ಟು ಬಿಡುತ್ತಲ್ಲ, ಇದನ್ನು ಬಾವಿಯಿಂದ ಹೊರಗೆ ತೆಗಿಬೇಕು ಅಂತ ಹೇಳಿ ಜನ ಪ್ರಯತ್ನ ಪಡ್ತಾರೆ. ಅದು ಜನಗಳ ಕೈಯಿಂದ ಅದು ಹೊರಗೆ ತೆಗಿಲಿಕ್ಕೆ ಆಗೋದಿಲ್ಲ, ಅದು ತುಂಬ ದೊಡ್ಡದಿರುತ್ತೆ. ಆಗ ಅವರೆಲ್ಲ ಕೃಷ್ಣನನ್ನು ಪ್ರಾರ್ಥನೆ ಮಾಡ್ತಾರೆ. ಕೃಷ್ಣನನ್ನು ಹೇಳ್ತಾರೆ, ನೀವು ನನಗೆ ಇದರಲ್ಲಿ ಸಹಾಯ ಮಾಡಿ ಬನ್ನಿ, ಈ ಗೋಸುಂಬೆಯನ್ನು ಹೊರಗೆ ತೆಗಿಬೇಕು ಬಾವಿಯಿಂದ ಅಂತ ಹೇಳಿ. ಕೃಷ್ಣ ಪರಮಾತ್ಮ ಬಂದು ಆ ಬಾವಿಯಿಂದ ಆ ಗೋಸುಂಬೆಯನ್ನು ಹೊರಗೆ ತೆಗಿತಾರೆ. ಆಗ ಆ ಗೋಸುಂಬೆ ಹೇಳುತ್ತೆ, ಧನ್ಯವಾದಗಳು ಪ್ರಭು ಅಂತ ಹೇಳಿ. ಗೋಸುಂಬೆ ಮಾತಾಡುತ್ತೆ. ಕೃಷ್ಣ ನೋಡ್ತಾರೆ, ಅಯ್ಯೋ ಪ್ರಭು, ಮೃಗ ಮಹಾರಾಜರು ನೀವು ಎಂದಿತು. ಎಂತೂ ಕೃಷ್ಣ ಹೇಳ್ತಾನೆ, ಹೌದು ಪ್ರಭು ಅಂತ ಹೇಳಿದಾಗ, ಮತ್ತೆ ನೀನು ಯಾಕೆ ಇಲ್ಲಿ ಗೋಸುಂಬಿ ರೂಪದಲ್ಲಿ, ಏನಂತದು, ನೀವು ತುಂಬ ದಾನ ಧರ್ಮಗಳನ್ನು ಮಾಡಿದವರು, ದೊಡ್ಡ ರಾಜರು, ಮತ್ತು ಈಗ ಗೋಸುಂಬೆ ಜನ್ಮ ಯಾಕೆ ಅಂತ ಕೃಷ್ಣ ಕೇಳಿದ್ದು. ಯಾಕೆ ಕೃಷ್ಣನಿಗೆ ಗೊತ್ತಿಲ್ವಾ ಯಾರಿಗೆ ಯಾವಾಗ ಯಾವ ಜನ್ಮ ಬರುತ್ತೆ ಅಂಥೇಳಿ? ಇದೆಲ್ಲ ನಮಗೋಸ್ಕರ, ನಮಗೆ ತಿಳಿಲಿಕ್ಕೆ ಅಂತ ಹೇಳಿ ಕೃಷ್ಣ ಕೇಳಿದ್ದು. ಆಗ ಆ ಗೋಸುಂಬೆ ಹೇಳುತ್ತೆ, ಇಲ್ಲ, ನಾನು ಹಿಂದೆ ಮೃಗ ಮಹಾರಾಜನಾಗಿದ್ದೆ. ಆಗ ಒಂದು ಅನೇಕ ಮಹಾರಾಜರು ಅನೇಕ ದಾನ ಧರ್ಮಗಳನ್ನು ಮಾಡ್ತಿದ್ರು, ಗೋವುಗಳನ್ನು ತುಂಬ ದಾನ ಮಾಡ್ತಾಯಿದ್ರು. ಒಂದು ಸಲ ಒಂದು ಗೋವನ್ನು ದಾನ ಮಾಡ್ತಾರೆ ಒಬ್ಬ ಬ್ರಾಹ್ಮಣನಿಗೆ. ಆ ಬ್ರಾಹ್ಮಣ ಆ ಗೋವನ್ನು ತೆಗೆದುಕೊಂಡು ಹೋಗ್ತಾನೆ. ಹೋಗಿ ಒಂದು ಸಲ ಅದಕ್ಕೆ ಮೇಯಲು ಅಂತ ಹೇಳಿ ಹೊರಗಡೆ ಬಿಟ್ಟಾಗ ಆ ಆಕಳು ಮೇಯ್ತಾ ಮೇಯ್ತಾ ತನ್ನ ಹಳೆಯ ಸ್ನೇಹಿತರ ಜೊತೆ ಬಂದು ಸೇರ್ಕೊಂಡ್ಬಿಡುತ್ತೆ. ಅಂದರೆ ಈ ಮಹಾರಾಜರ ಏನು ಗೋವುಗಳು ಮೇಲು ಹೋಗಿರ್ತಾವಲ್ಲ, ಆ ಗೋವಿನೊಳಗೆ ಬಂದು ಸೇರ್ಕೊಂಡ್ಬಿಡುತ್ತೆ. ಅದರ ರೂಢಿ ಪ್ರಕಾರ ಅದು ಬಂದುಬಿಡುತ್ತೆ. ಆಗ ಅದು ಗೋವು ಮತ್ತೆ ಮಹಾರಾಜರ ಗೋಶಾಲೆಯನ್ನು ಸೇರಿಬಿಡುತ್ತೆ. ಸ್ವಲ್ಪ ದಿನ, ಒಂದೆರಡು ದಿನ ಆದಮೇಲೆ ಮಹಾರಾಜ ಮತ್ತೆ ಗೋವುಗಳನ್ನು ದಾನ ಮಾಡಲಿಕ್ಕೆ ಅಂತ ಮತ್ತೆ ಸೇವಕರಿಗೆ ಹೇಳ್ತಾನೆ, ಗೋವುಗಳನ್ನು ತಗೊಂಬನ್ನಿ, ಗೋವು ದಾನ ಮಾಡಬೇಕು ಅಂತ ಹೇಳಿ. ಆಗ ಆ ದಾನವಾಗಿ ಕೊಟ್ಟ ಆಕಳು ಸಹ ಅದರಲ್ಲಿ ಬಂದಿರುತ್ತೆ. ಆದರೆ ಈ ವಿಷಯ ಮಹಾರಾಜನಿಗೂ ಗೊತ್ತಿಲ್ಲ, ಆ ಸೇವಕರಿಗೂ ತಿಳಿದಿರಲಿಲ್ಲ. ಮತ್ತೆ ಆ ಒಂದು ಆಕಳವನ್ನು ತಗೊಂಬರ್ತಾರೆ, ಮತ್ತೊಬ್ಬ ಬ್ರಾಹ್ಮಣನಿಗೆ ಅದನ್ನು ದಾನ ಮಾಡ್ತಾರೆ. ಆ ಆಕಳನ್ನು ಸಹ ಎರಡನೇ ಬ್ರಾಹ್ಮಣ ತಗೊಂಡು ಹೋಗ್ತಾ ಇರಬೇಕಾದ್ರೆ ದಾರಿಯಲ್ಲಿ ಮೊದಲೇ ಬ್ರಾಹ್ಮಣ ಬರ್ತಾನೆ. ಅವನು ಕೇಳ್ತಾನೆ, ಅಯ್ಯೋ ಇದು ನನ್ನ ಆಕಳ, ಹೋದ ಸಲ ಮಹಾರಾಜರು ಇದು ನನಗೆ ದಾನವಾಗಿ ಕೊಟ್ಟಿದ್ರು ಅಂತ ಹೇಳಿ. ಇಲ್ಲ ಇಲ್ಲ, ನನಗೆ ಈಗ ತಾನೇ ಮಹಾರಾಜರು ದಾನವಾಗಿ ಕೊಟ್ಟಿದ್ದಾರೆ, ಇದು ನನ್ನ ಆಕಳು ಅಂತಾರೆ. ಇವನು ನಂದು, ಇವನು ನಂದು ಅಂತ ಹೇಳಬೇಕಾದ್ರೆ ತೀರ್ಮಾನ ಮಾಡಲು ರಾಜರ ಹತ್ರ ಬರ್ತಾರೆ. ರಾಜರ ಹತ್ರ ಬಂದಾಗ ರಾಜರು ಹೇಳ್ತಾರೆ, ಈ ಆಕಳನ್ನು ಅವನಿಗೆ ಕೊಟ್ಟುಬಿಡಿ, ನಾನು ನಿಮಗೆ ಇದರ ಬದಲು 1,00,000 ಆಕಳುಗಳನ್ನು ಕೊಡ್ತೀನಿ ಅಂತ ಹೇಳ್ತಾನೆ. ಆದರೆ ಮೊದಲೇ ಬ್ರಾಹ್ಮಣ ಇಲ್ಲ ಅಂತ, ನನಗಿದೇ ಆಕಳು ಬೇಕು, ನನಗಿದು ನಮ್ಮ ಮನೆ ಮಹಾಲಕ್ಷ್ಮಿ, ನನಗಿದು ಅಂದರೆ ತುಂಬ ಪ್ರೀತಿ, ನನ್ನ ಮಗನೂ ಇದಕ್ಕೆ ತುಂಬ ಹೊಂದ್ಕೊಂಡ್ಬಿಟ್ಟಿದ್ದಾನೆ, ನನ್ನ ಮಗ ಕೇಳಿದ ತಕ್ಷಣ ಇದು ಹಾಲು ಕೊಡುತ್ತೆ, ನನಗಿದೇ ಆಕಳು ಬೇಕು ಅಂತ ಹೇಳಿ. ಎರಡನೇ ಬ್ರಾಹ್ಮಣಿಗೆ ಹೇಳ್ತಾರೆ, ನೀವು ಆ ಆಕಳನ್ನು ಅವರಿಗೆ ಕೊಟ್ಟುಬಿಡಿ, ನಿಮಗೆ ವಜ್ರ ವೈಡೂರ್ಯ ರಾಜ್ಯ ಎಲ್ಲ ಕೊಡ್ತೀನಿ ಅಂತ ಹೇಳಿ. ಅದು ಬ್ರಾಹ್ಮಣ ಒಪ್ಪೋದಿಲ್ಲ. ಆಗಲೂ ಇಲ್ಲ ಇಲ್ಲ, ನನಗೆ ನಿಮ್ಮ ಯಾವ ವಜ್ರ ವೈಡೂರ್ಯ ರಾಜ್ಯನೂ ಬೇಡ, ನನಗೆ ಏನೂ ಬೇಡ ಅಂತ ಹೇಳಿ ಹೇಳ್ತಾರೆ. ಆಗ ಇಬ್ಬರ ಕಡೆಯಿಂದಲೂ ಯಾರಿಗೂ ಕೊಡಲಿಕ್ಕಾಗದೆ ಆ ಆಕಳನ್ನು ಮಹಾರಾಜರು ತಮ್ಮ ಬಳಿಯೇ ಇಟ್ಕೊಳ್ತಾರೆ. ಹೀಗೆ ಒಂದು ಸಲ ದಾನವಾಗಿ ಕೊಟ್ಟ ವಸ್ತುವನ್ನು ತಾವೇ ಇಟ್ಕೊಂಡ್ರೆ ಪಾಪ ಬರುತ್ತೆ, ಅದನ್ನು ಇನ್ನೊಬ್ಬರಿಗೆ ಮತ್ತೆ ಎರಡನೇ ಸಲ ದಾನ ಮಾಡಿದರೆ ಅದರಿಂದನೂ ಪಾಪ ಬರುತ್ತೆ. ಈ ತರಹದ ಪಾಪ ಮಾಡಿದ್ರಿಂದ ಪಾಪ ತಗುಲುತ್ತೆ ರಾಜನಿಗೆ. ಒಂದು ಸಲ ರಾಜನಿಗೆ ಅಂತ್ಯವಾಗುತ್ತೆ. ಅವರು ಸತ್ತ ಮೇಲೆ ಯಮಧರ್ಮ ಬರ್ತಾರೆ, ಕರ್ಕೊಂಡು ಹೋಗ್ತಾರೆ. ರಾಜನಿಗೆ ಹೇಳ್ತಾರೆ, ನೀವು ತುಂಬ ಪುಣ್ಯ ಮಾಡಿದ್ದೀರಾ, ಆದರೆ ಒಂದೇ ಒಂದು ಪಾಪದಿಂದ ನಿಮಗೆ ನರಕ ಅನುಭವಿಸಬೇಕಾಗುತ್ತೆ ಅಂತ ಹೇಳಿ. ಆಗ ರಾಜರು ಕೇಳ್ತಾರೆ, ಯಮಧರ್ಮ ಕೇಳ್ತಾನೆ ರಾಜರಿಗೆ, ನಿಮಗೆ ಮೊದಲು ಪುಣ್ಯ ಬೇಕೋ ಮೊದಲು ಪಾಪ ಬೇಕೋ ಅಂತ ಹೇಳಿ. ರಾಜ ಹೇಳ್ತಾನೆ, ಇಲ್ಲ ಇಲ್ಲ, ಮೊದಲು ಪುಣ್ಯವನ್ನು ಅನುಭವಿಸಿ ಆಮೇಲೆ ಪಾಪ ಅನುಭವಿಸಿದರೆ ತುಂಬ ಕಷ್ಟ ಆಗುತ್ತೆ. ಮೊದಲು ಸುಖ ಇದ್ದು ಆಮೇಲೆ ಕಷ್ಟ ಆದರೆ ದುಃಖ ಅನಿಸುತ್ತೆ ತುಂಬ. ಅದಕ್ಕೆ ಮೊದಲೇ ಕಷ್ಟವನ್ನು ಅನುಭವಿಸಿ ಆಮೇಲೆ ಸುಖವನ್ನು ಅನುಭವಿಸಿದಾಗ ಆನಂದವಾಗಿರುತ್ತೆ. ಅದಕ್ಕೋಸ್ಕರ ರಾಜ ಹೇಳ್ತಾನೆ, ಇಲ್ಲ, ನನಗೆ ಮೊದಲು ಸ್ವರ್ಗ ಬೇಡ, ಮೊದಲು ನಾನು ಮಾಡಿದ ತಪ್ಪಿಗೆ ನರಕವನ್ನೇ ಕರುಣಿಸಿ ಪರವಾಗಿಲ್ಲ, ಆಮೇಲೆ ಸ್ವರ್ಗ ಸುಖವನ್ನು ಅನುಭವಿಸ್ತೇನೆ ಅಂತ ಹೇಳ್ತಾನೆ. ಸರಿ, ಹಾಗಾದರೆ ಭೂಲೋಕಕ್ಕೆ ಹೋಗಬೇಕು ನರಕ ಅನುಭವಿಸ್ಬೇಕಂದ್ರೆ. ಭೂಲೋಕಕ್ಕೆ ರಾಜ ತಲೆ ಕೆಳಗಾಗಿ ಬೀಳ್ತಾ ಇರ್ತಾನಂತೆ. ಆಗ ರಾಜ ತಲೆ ಕೆಳಗಾಗಿ ಬೀಳ್ತಾ ಇರಬೇಕಾದ್ರೆ ಒಬ್ಬ ಋಷಿಗಳು ನೋಡ್ತಾರೆ ಜ್ಞಾನಿಗಳು, ಅಯ್ಯೋ ಇವರು ಮಹಾರಾಜರು, ಭೃಗು ಮಹಾರಾಜ ಅಂತ ಹೇಳಿಬಿಟ್ಟು ಅವರು ಹೇಳ್ತಾರೆ, ಮನಸ್ಸಿನಲ್ಲೇ ಮಾಡ್ಕೊತಾರೆ, ಈತನು ತುಂಬ ಪುಣ್ಯ ಮಾಡಿದ ವ್ಯಕ್ತಿ, ಈತ ನರಕ ಅನುಭವಿಸೋದು ಬೇಡ, ಒಂದು ಗೋಸುಂಬೆಯ ಜನ್ಮವನ್ನು ಪಡೆದು ಹೋಗಲಿ, ತಕ್ಷಣ ಅಲ್ಲಿ ಸ್ವಲ್ಪ ದಿನಕ್ಕೆ ಅಲ್ಲಿ ಕೃಷ್ಣ ಪರಮಾತ್ಮರು ಬರ್ತಾರೆ, ಆಗ ಆ ಕೃಷ್ಣ ಪರಮಾತ್ಮರ ಸ್ಪರ್ಶದಿಂದ ಈತನ ಪಾಪವೆಲ್ಲ ನಾಶವಾಗಿ ಈತನಿಗೆ ಮುಕ್ತಿ ಸಿಗುತ್ತೆ ಅಂತ ಹೇಳಿ ಗೋಸುಂಬೆ ಜನ್ಮವನ್ನು ತಾಳಲು ಹೇಳ್ತಾರೆ. ಹಾಗೆ ಗೋಸುಂಬೆಯ ಜನ್ಮವನ್ನು ಪಡೆದು ಆ ರಾಜ ಆ ಬಾವಿಯೊಳಗೆ ಇರ್ತಾರೆ. ಆ ಬಾವಿಯೊಳಗಿಂದ ಜನರ ಕಡೆಯಿಂದ ಮೇಲೆತ್ತಲಿಕ್ಕಾಗೋದಿಲ್ಲ. ಅದಕ್ಕೆ ಕೃಷ್ಣ ಪರಮಾತ್ಮ ಅಲ್ಲಿ ಬಂದು ಗೋಸುಂಬೆಯನ್ನು ಮೇಲೆ ಎತ್ತಿದಾಗ ರಾಜನಿಗೆ ಮುಕ್ತಿ ಸಿಗುತ್ತೆ, ರಾಜ ಸ್ವರ್ಗಕ್ಕೆ ಹೋಗ್ತಾನೆ. ಅಂತಹ ಮಹಾ ದೊಡ್ಡ ರಾಜ ಅಷ್ಟು ಆಕಳುಗಳನ್ನು ದಾನವಾಗಿ ಕೊಟ್ಟು ಅಷ್ಟು ಪುಣ್ಯದ ಕೆಲಸಗಳನ್ನು ಮಾಡಿ ಒಂದೇ ಒಂದು ತಪ್ಪಿಗೆ ಇಲ್ಲಿ ನರಕವನ್ನು ಅನುಭವಿಸಬೇಕಾಯಿತು, ಗೋಸುಂಬೆ ಜನ್ಮ ಪಡಿಬೇಕಾಯಿತು. ಅದಕ್ಕೋಸ್ಕರ ಇಂದು ಯಾವ ತಪ್ಪನ್ನು ಮಾಡದೆ ಎಷ್ಟು ಸಾಧ್ಯವೋ ಅಷ್ಟು ಭಗವಂತನ ನಾಮಸ್ಮರಣೆಯನ್ನು ಮಾಡೋಣ. ಇಂದು ಈ ಕಥೆಯನ್ನು ಕೇಳಿದರೆ, ಕೇಳಿದ್ದನ್ನು ಇತರರಿಗೆ ಹೇಳಿದರೆ, ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಕಳಿಸಿದರೂ ಸಹ ನಿಮಗೆ ಅಷ್ಟೇ ಪುಣ್ಯ ಬರುತ್ತೆ. ಯಾಕಂದರೆ ಈ ಪುಣ್ಯ ಹಂಚಿದಷ್ಟು ಹಂಚಿದಷ್ಟು ಪುಣ್ಯ ನಮಗೆ ಹೆಚ್ಚಿಗೆ ಸಿಗುತ್ತೆ. ಅದಕ್ಕೋಸ್ಕರ ಈ ಏಕಾದಶಿಯ ದಿನ ಹೆಚ್ಚಿಗೆ ಪುಣ್ಯ ಸಂಪಾದನೆ ಮಾಡಬೇಕಂದ್ರೆ ಹೆಚ್ಚಿಗೆ ಇದನ್ನು ಕೇಳಬೇಕು. ನಿಮ್ಮ ಪ್ರಿಯರಾದವರಿಗೂ ಸಹ ಈ ವಿಡಿಯೋವನ್ನು ಕಳಿಸಿ, ಇದು ತುಂಬ ಉಪಯುಕ್ತವಾಗಿದೆ, ನೀವು ಕೇಳಿ ಅಂತ ಹೇಳಿದರೆ ಮಾತ್ರ ಪುಣ್ಯ ಸಿಗುತ್ತೆ.